ಟಾಕ್ಸಿಕ್ ಚಿತ್ರ ದೊಡ್ಡ ಮಟ್ಟದಲ್ಲಿ ಬರ್ತಾ ಇದೆ, ಹಾಲಿವುಡ್ ಲೆವೆಲಿಗೆ ಬರ್ತಾ ಇದೆ. ಈಗಾಗಲೇ ಪೋಸ್ಟರಿಂದ ದೊಡ್ಡ ಮಟ್ಟಿನ ಹೈಪ್ ಕ್ರಿಯೇಟ್ ಮಾಡಿದೆ. ಹಾಗಾಗಿ ಭಾರತದ ಹಲವು ಭಾಷೆಗಳ ಜೊತೆ ಇಂಗ್ಲೀಷಲ್ಲಿ ಕೂಡ ಬರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಅದಕ್ಕಾಗಿ ಇಂಗ್ಲೀಷಲ್ಲಿ ಡಬ್ ಮಾಡ್ತಾ ಇಲ್ಲ, ಇಂಗ್ಲೀಷಲ್ಲೇ ಶೂಟಿಂಗ್ ಕೂಡ ಮಾಡಲಾಗ್ತಾ ಇದೆ. ಕೇವಲ ಡಬ್ಬಿಂಗ್ ಅಲ್ಲ, ಇಂಗ್ಲೀಷ್ ಭಾಷೆಯಲ್ಲೂ ಕೂಡ ಟಾಕ್ಸಿಕ್ ಬರಲಿದೆ. ಹಾಗಾಗಿ ಇಂಗ್ಲೀಷ್ ಪೋರ್ಷನ್ ಬಗ್ಗೆ ಕೂಡ ಶೂಟಿಂಗ್ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಸಾರಿ ಬಿಗ್ ಬಾಸಲ್ಲಿ ಭಾಗವಹಿಸಿದ ಮೋಕ್ಷಿತ್ ಪೈ ಅವರು ಧಾರಾವಾಹಿಯಲ್ಲಿ ನಟನೆ ಮಾಡ್ತಾ ಇದ್ದರು. ಇದುವರೆಗೆ ಧಾರಾವಾಹಿಯಿಂದ ಅವರು ಫೇಮಸ್ ಆಗಿದ್ದರು. ಈಗ cinema ರಂಗಕ್ಕೆ ಬರಲಿದ್ದಾರೆ. ಮಿಡ್ಲ್ ಕ್ಲಾಸ್ ರಾಮಾಯಣ ಎಂಬ ಚಿತ್ರದಲ್ಲಿ ಅವರು ನಟಿಸಲಿದ್ದಾರೆ. ಆ ಮೂಲಕ ಬೆಳ್ಳಿತೆರೆಗೂ ಅವರು ಕಾಲಿಡಲಿದ್ದಾರೆ. ಮೊನ್ನೆ ಮೀಡಿಯಾದ ಮುಂದೆ darshan ಅವರು ಬಂದು ತಮ್ಮ ಬರ್ತ್ಡೇ ಬಗ್ಗೆ ಮಾತಾಡಿದರು, ಆರೋಗ್ಯದ ಬಗ್ಗೆ ಮಾತಾಡಿದರು. ಬರ್ತ್ಡೇ ಆಚರಣೆ ಮಾಡಲ್ಲ, ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದರು. ನಿಂತ್ಕೊಳ್ಳೋದು ಕಷ್ಟ, ದೂರದಿಂದ ಕೈ ಬೀಸೋದು ಸರಿ ಇರಲ್ಲ, ಮುಂದಿನ ಬಾರಿ ದೊಡ್ಡದಾಗಿ ಬರ್ತ್ಡೇ ಆಚರಣೆ ಮಾಡೋಣ ಅಂತ ಅವರು ಹೇಳಿದರು. ಈಗ ಅವರ ಬರ್ತ್ಡೇ ಸಮಯದಲ್ಲಿ ಡೆವಿಲ್ ಚಿತ್ರದ ಟೀಸರ್ ಬಿಡುಗಡೆಯಾಗಲಿದೆ ಅಂತ ಚಿತ್ರತಂಡ ಹೇಳ್ಕೊಂಡಿದೆ. ಸದ್ಯಕ್ಕೆ ಅಭಿಮಾನಿಗಳಿಗೆ ಅವರ ಬರ್ತ್ಡೇ ದಿವಸ ಡೆವಿಲ್ ಚಿತ್ರದ ಟೀಸರ್ ಲಭ್ಯವಾಗಲಿದೆ ಅಂತ ಚಿತ್ರತಂಡ ಹೇಳಿದೆ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಚಿತ್ರರಂಗದ ಹಲವು ವಿಷಯಗಳಿಗಾಗಿ ಚಾನಲನ್ನು ನೋಡ್ತಾ ಇರಿ. Thank you.